ಏನು ನಿನ್ನ ಪ್ರಾಬ್ಲಮ್?
ಹಾಂ, 12 ಗಂಟೆ ಮೇಲೆ ಅಲೌಡ್ ಇರೋದಿಲ್ಲ ಇಲ್ಲಿ ಫ್ಯಾಮಿಲಿ ಫ್ಲಾಟ್ಗೆ.
ಯಾವ ಊರು ನಿಂದು?
ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್, ಇರಿ ಸರ್.
ಯಾವ ಊರು ನಿಂದು? ಕುತ್ಕೊಳ್ಳೋದೇ,
ಆಯ್ತು, ಸರಿ ಸರ್, ಒಂದು ನಿಮಿಷ ಸರ್.
ಕುತ್ಕೊಂಡು ಮಾತಾಡು. ಏಯ್, ನಮ್ಮ ಯಾರು ಗೊತ್ತಾ ನಾನು? ಯಾರು ಗೊತ್ತಾ ನಾನು ನಿಮಗೆ?
ಸರಿ ಸರ್, ಸರಿ ಸರ್, ಬಿಡ್ತೀನಿ ಸರ್.
ಬಿಡೋ ಬಿಡೋ. DCP ಮಗ ನಾನು.
ನಾನು ಯಾರು ಗೊತ್ತಾ? ಡಿಸಿಪಿ ಮಗ, ಸಿಎಂ ಸಿದ್ದರಾಮಯ್ಯ ನನ್ನ ಸಂಬಂಧಿ ಅಂತ ಯುವಕನೋರ್ವ ದರ್ಪ ತೋರಿ ಸೆಕ್ಯೂರಿಟಿ ಗಾರ್ಡ್ ಮೇಲೆ ಹಲ್ಲೆ ನಡೆಸಿದ ಘಟನೆ ರಾಮನಗರ ಜಿಲ್ಲೆಯ ಕುಂಬಳಗೋಡು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. 21 ವರ್ಷದ ವರುಣ್ ಹಲ್ಲೆಗೆ ಒಳಗಾದಂಥ ಯುವಕ, ಪುನೀತ್ ಹಲ್ಲೆಗೆ ಒಳಗಾದಂಥ ಸೆಕ್ಯೂರಿಟಿ ಗಾರ್ಡ್. ಕುಂಬಳಗೋಡು ಪೊಲೀಸ್ ಠಾಣಾ ವ್ಯಾಪ್ತಿಯ ದೊಡ್ಡಬಲೆಯ ಪ್ರಾವಿಡೆಂಟ್ ಸನ್ ವರ್ತ್ ಅಪಾರ್ಟ್ಮೆಂಟ್ನಲ್ಲಿ ಈ ಘಟನೆ ನಡೆದಿದೆ. ಯುವಕ ಅಪಾರ್ಟ್ಮೆಂಟ್ಗೆ ಇಬ್ಬರು ಯುವತಿಯರನ್ನ ಕರ್ಕೊಂಡು ಬಂದಿದ್ದ. ರಾತ್ರಿ 12 ಗಂಟೆ ಬಳಿಕ ಮತ್ತೋರ್ವ ಅತಿಥಿಯನ್ನ ಕರ್ಕೊಂಡು ಬಂದಿದ್ದ. ರಾತ್ರಿ 12 ಗಂಟೆಯ ಬಳಿಕ ಅಪರಿಚಿತರಿಗೆ ಅಪಾರ್ಟ್ಮೆಂಟ್ ಒಳಗೆ ಪ್ರವೇಶ ಇಲ್ಲ ಅಂತ ಸೆಕ್ಯೂರಿಟಿ ಗಾರ್ಡ್ ಪುನೀತ್ ತಡೆದಿದ್ದಾರೆ. ಯುವತಿಯರ ಜೊತೆ ಬಂದಾಗ ಅನುಮಾನಗೊಂಡಿದ್ದಂತಹ ಸೆಕ್ಯೂರಿಟಿ ಗಾರ್ಡ್ ಪುನೀತ್ ರಾತ್ರಿ ಅತಿಥಿಗಳ ಪ್ರವೇಶ ನಿರ್ಬಂಧ ಹೇರಿದ್ದಾರೆ. ಅಪಾರ್ಟ್ಮೆಂಟ್ ರೂಲ್ಸ್ ಪ್ರಕಾರ ನಡೆದರೂ ಕೂಡ ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ಪುನೀತ್ ಆರೋಪಿಸಿದ್ದಾರೆ. ಇನ್ನು ಹಲ್ಲೆಯಿಂದಾಗಿ ನನ್ನ ಕಿವಿಯ ಪರದೆ ಹರಿದು ಹೋಗಿದೆ, ನನಗೆ ಕಿವಿ ಕೇಳಿಸ್ತಾ ಇಲ್ಲ ಅಂತ ಪುನೀತ್ ಪೊಲೀಸರಿಗೆ ದೂರನ್ನ ಕೊಟ್ಟಿದ್ದಾರೆ. ಇನ್ನು ಪುನೀತ್ ಮೇಲೆ ವರುಣ್ ಹಲ್ಲೆ ಮಾಡ್ತಾ ಇರುವಂತಹ ದೃಶ್ಯವನ್ನ ಸ್ಥಳೀಯರು ವಿಡಿಯೋ ರೆಕಾರ್ಡ್ ಮಾಡಿಕೊಂಡಿದ್ದಾರೆ.
5A ಬೋಲ.
ಯಾರೋ ಇಷ್ಟು?
ನಾನೇ ಮಾತಾಡಿ ಸರ್.
ಏನು ನಿನ್ನ ಪ್ರಾಬ್ಲಮ್?
ಹಾಂ, 12 ಗಂಟೆ ಮೇಲೆ ಅಲೌಡ್ ಇರೋದಿಲ್ಲ ಸರ್.
ಅಲೌಡ್ ಇಲ್ಲ ಅಂದ್ರೆ ರೆಸಿಡೆಂಟ್ ಏನು ಮಾಡಬೇಕು?
ಹಾಂ ಸರ್, ಇಲ್ಲಿ ಫ್ಯಾಮಿಲಿ ಫ್ಲಾಟ್ಗೆ.
ರೆಸಿಡೆಂಟ್ ಏನು ಮಾಡಬೇಕು? ಯಾವ ಊರು ನಿಂದು?
ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್, ಇರಿ ಸರ್.
ಯಾವ ಊರು ನಿಂದು? ಕುತ್ಕೊಳ್ಳೋದೇ, ಕುತ್ಕೊಂಡು ಮಾತಾಡೋದು. ಹಾಂ, ಕುತ್ಕೊಂಡು ಮಾತಾಡು.
ಆಯಿತು, ಒಂದು ನಿಮಿಷ ಸರ್. ಸರಿ ಸರ್, ಒಂದು ನಿಮಿಷ ಸರ್.
ಏಯ್, ನಮ್ಮನ್ ಯಾರು ಗೊತ್ತಲ್ಲ ನಾನು? ಯಾರು ಗೊತ್ತಲ್ಲ ನಿಮಗೆ?
ಸರಿ ಸರ್, ಸರಿ ಸರ್, ಬಿಡ್ತೀನಿ ಸರ್.
ಬಿಡೋ ಬಿಡೋ.
ಬಿಡ್ತೀನಿ.
ನಿನ್ನ ಅಮ್ಮ ಮಾತಾಡ್ತೀನಿ ಒಂದ್ಸಲಿ.
ಹಾಂ, ಬಿಡ್ತೀನಿ ಸರ್, ಬಿಡ್ತೀನಿ.
ಹಾ, ಯಾರು ನೀನು?
ಕರ್ಕೊಂಡೋಗಿ, ಕರ್ಕೊಂಡೋಗಿ ಸರ್.
ಕಮಿಟಿ ಮೆಂಬರ್ ಇಲ್ಲಿ ನನ್ನ ಮಗ ಇರ್ತೀನಿ ನೀನು.
ಸರಿ ಸರ್, ಸಾರಿ ಸರ್,
ಕೆಲಸ ಇರ್ತಾನೆ ನಾಳೆ ಬೆಳಗ್ಗೆ ನೀನು.
ಸರಿ
ನಾಳೆ ಬೆಳಗ್ಗೆ ಕೆಲಸ ಇರ್ತೇನೆ ನೀನು. ಅದ್ಯಾರು ಗೊತ್ತಾ ನಿಂಗೆ?
ಸರಿ sir, sorry
DCP ಮಗ ನಾನು. ಯಾರ ಹತ್ರ ಮಾತಾಡ?
फोन करो उसे।
ಯಾರ ಹತ್ರ ಮಾತಾಡೋದು ನೀನು? ಆ?
sorry sir,
sir. ವಿಶ್ವ ಅಂದ್ರೆ ನಂಗೆ ನೀನು ವಿಶ್ವ ಅಂದ್ರೆ ನಂಗೆ ಅಂದ್ರೆ.
हेलो, फोन करो उसे।
sorry sir, sorry sir.
ಆ?